ಕ್ರೈಮ್ ಕಹಾನಿ, ಭೂಗತ ಲೋಕದ ಕರಾಳ ಕಥೆ. ಪತ್ನಿಗೆ ಚಾಕುವಿನಿಂದ ಇರಿದ ಪೊಲೀಸ್ ಪೇದೆ. ಚಾಕು ಇರಿತದಿಂದ ಸಾವನ್ನಪ್ಪಿದ ಪೊಲೀಸ್ ಪತ್ನಿ ಮಮತಾ. ಹಾಸನ ಎಸ್ಪಿ ಕಚೇರಿಯಲ್ಲಿ ಆವರಣದಲ್ಲೇ ಚಾಕುವಿನಿಂದ ಇರಿತ. ಪತ್ನಿಗೆ ಚಾಕುವಿನಿಂದ ಇರಿದ ಪೊಲೀಸ್ ಲೋಕನಾಥ್. ಚಾಕು ಇರಿತದ ಕೆಲವೇ ಕ್ಷಣದಲ್ಲಿ ಸಾವನ್ನಪ್ಪಿದ್ದ ಮಮತಾ. ಶಾಂತಿಗ್ರಾಮ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಪಿಸಿ ಲೋಕನಾಥ್. ತೀವ್ರ ರಕ್ತಸ್ರಾವವಾಗಿದ್ದ ಪೊಲೀಸ್ ಪತ್ನಿಯನ್ನ ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ರು ಪೊಲೀಸರು. ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮಮತಾ ಸಾವು.
ಆ, ಲೋಕನಾಥ್ ಮತ್ತು ಮಮತಾ ಅವರು ಸುಮಾರು ಎರಡ್ ಸಾವಿರದ ಏಳಲ್ಲಿ ಮದುವೆ ಆಗಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಇಬ್ರು ಜನ ಮಕ್ಕಳು ಇರ್ತಾರೆ. ಇವತ್ತು ಬೆಳಿಗ್ಗೆ ಅವ್ರ ಮನೆಯಲ್ಲಿ ಆ, ಸ್ವಲ್ಪ ಅವರಿಬ್ಬರಿಗೂ ಗಲಾಟೆ ಮಧ್ಯೆ ಗಲಾಟೆ ಆಗಿದೆ. ಅದು ವಿಷಯವಾಗಿ ಆ, ದೂರ್ ಕೊಡೋಕೆ ಬ- ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಗಂಡ ಹೇಳ್ಬಿಟ್ಟು ಮಮತಾ ಅವರು ಬರೋ ಸಮಯದಲ್ಲಿ ಅವ್ರ ಗಂಡ ಚುಚ್ಚಿದ್ದಾರೆ ಅಂತ ಪ್ರಾಥಮಿಕ ಆರೋಪ ಇದೆ ಲೋಕನಾಥ್ ಅವ್ರ ಮೇಲೆ. ಈ ಸಮಯದಲ್ಲಿ ಅದು ಹಿಮ್ಸ್ ಹಾಸ್ಪಿಟಲ್ ಎದುರುಗಡೆ ಏನು ಪೇವ್ಮೆಂಟ್ ಇದೆಯೋ ಅಲ್ಲಿ ಫಸ್ಟ್ ಇಬ್ರು ಮಾತಾಡಿದ್ದಾರೆ. ಅದು ಮಾತಾದ ಆ ಸಮಯದಲ್ಲಿ ಲೋಕನಾಥ್ ಅವರು ಅವ್ರ ವೈಫ್ಗೆ ಕೊಲೆ ಮಾಡಿದಾರ ಅಂತ ಅವರು ಫ್ಯಾಮಿಲಿಯನ್ನು ಒಪಿನಿಯನ್ ವ್ಯಕ್ತಪಡಿಸ್ತಾರೆ. ಈಗ ನಾವು ಕಂಪ್ಲೇಂಟ್ ಅನ್ನ ತಗೊಳ್ತಾ ಇದೀವಿ ಅವ್ರ ಫ್ಯಾಮಿಲಿ ಕಡೆಯಿಂದ. ಇದು ಹಿನ್ನೆಲೆ ಏನಂದ್ರೆ, ಪ್ರಾಥಮಿಕವಾಗಿ ಅವರು ಫ್ಯಾಮಿಲಿ ಅವರು ಹೇಳುವ ಪ್ರಕಾರ ಅವರಿಬ್ರಿಗೂ ಫ್ಯಾಮಿಲಿ ಇಶ್ಯೂಸ್ ಇತ್ತು, ಡಿಸ್ಪ್ಯೂಟ್ ಇತ್ತು. ಮತ್ತೆ ಈ ಡಿಸ್ಪ್ಯೂಟ್ ಯಾವ್ದು ಮೇಲೆ ಅಂತ ನಾವು ಈಗ ಪೂರ್ತಿ ತೀರ್ಮಾನ ತಗೋಬೇಕಾಗುತ್ತೆ, ತನಿಖೆಯಲ್ಲಿ ಕಂಡು ಬರುತ್ತದೆ.
ಮತ್ತೆ ನೋಡು. ಅಯ್ಯೋ, ಮಾಡ್ಕೊಂಡ ಸೋಳ ಮಗ ಇದು ಮಾಡಿ ಆಗ ಹೆಚ್ಚು ಕಮ್ಮಿ ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ ಸ್ವಾಮಿ. ಅರ್ಧ ಕೆಜಿ ಚಿನ್ನ ದುಡ್ಡು ಹಾಗೆ ಕೊಟ್ಟಿದ್ವಿ ನಾವು. ಐವತ್ತು ಲಕ್ಷ ದುಡ್ಡು ಕೊಟ್ಟಿದ್ವಿ. ಬೇಕಾದ ದುಡ್ಡು ಕಾಸು ಒಡವೆ ಎಲ್ಲ ಕೊಟ್ರು. ಇನ್ನೂ ಬೇಕು ಹೋಗಿ ಬಟ್ಟೆ ಬಟ್ಟೆ ಕೋರ್ಟ್ಗೆ ಹಾಕ್ಯಾನ ನೋಡಿ, ಕೋರ್ಟ್ ತಿಕ್ಕಿ ಸ್ವಾಮಿ. ಕೋರ್ಟ್ಗೆ ಹಾಕ್ಯಾನ, ಆ ಹುಡುಗಿ ಕೆಲ ಹಾಕ್ತಾನೆ ಈಗಲೂ. ಚನ್ನಪಟ್ಟಣ ದೇವಸ್ಥಾನ ನಮ್ದು. ಇಲ್ಲಿ ಕೋರ್ಟ್ಗೆ ಹಾಕ್ತಾನೆ ಸ್ವಾಮಿ ಈಗಲೂ. ಕೊಡಿ ಕೊಡಿ ಇದು ಕೊಟ್ಟು ಸಾರ ಅಥವಾ ವರಕ್ಷಣ ಅಪ್ಪನುವೆ ರಘುನುವೆ ಮತ್ತೆ ತಂಗಿ ಒಬ್ಳ ಅವಳೆ ಸ್ವಾಮಿ. ತಂಗಿ ಹೆಸರನ್ನು ಬರ್ಕೊಳ್ಳಿ ಸ್ವಾಮಿ. ಹ್ಮ್. ಅವರೆಲ್ಲ ಸೇರ್ಕೊಂಡು ನಿಂಗೆಲ್ಲ ಮಾಡ್ಯಾರ ಸ್ವಾಮಿ. ಎರಡು ಅವಳು ಆರೆ ಮಗ ಮಗಿದ ಅವನೇ ಮಗಿದೈತೆ ಕಾಲೇಜ್ ಅಲ್ಲಿ ಮಾಸ್ಟರ್ ಕಾಲೇಜ್ ಸೇರ್ಸಿದ್ದು. ಮಗಳು ಹೇಳುತ್ತು ಹೇಳಿದ್ರು ಸುಮ್ಕರಮ್ಮ ತೆಗಿ ಏನೋ ಹಾಕಲ್ಲ ಸರೋತಾನೆ ಸರೋತಾನೆ ಏನೋ ಹಾಕಲ್ಲ ಅಂತ. ನನ್ನ ನನ್ನ ಆಫೀಸ್ನಲ್ಲಿ ನನ್ನ ಆಫೀಸ್ ನನ್ನ ಇದು ನನ್ನ ನಮ್ಮ ಎಸ್ ಐ ನನ್ನಂತ ಅವನಿ. ನಾವೇನ್ ಬೇಕಾದ್ರೆ ಮಾಡಿ ನಾವ್ ನಿಮ್ ಪಣ ಮಾಡೋಗಿ.